ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs.
Hi friends, ಎಲ್ರಿಗೂ ನಮಸ್ಕಾರ.
ನನ್ನ ಮಗ ನಂದನ್ ಕಾಪಿ ಹೊಡೆದ್ಬಿಟ್ಟಿದ್ದಾನೆ. ಫುಲ್ ನೀಟಾಗಿ ಹೇಳ್ತಾನೆ. ನಾನು ಹೆಂಗೆ ಹೇಳ್ತೀನೋ ಹಂಗೆ ಹೇಳ್ತಾನೆ. ಹೇಳು ಎಲ್ಲರಿಗೂ.
I love color, S side, red and orange, green and blue.
ಅಯ್ಯೋ ದೇವ್ರೇ, rhyme start ಮಾಡ್ಬಿಟ್ಟ, ಇದು nursery rhyme start ಮಾಡ್ಬಿಟ್ಟ.
I love color, dark and bright, yellow purple, black and white.
Super Bangari, claps ಹಾಕ್ರಿ. ಓಕೆ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಾನು ವರ್ಷ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ಕೊಂಡು ಬಂದಿದ್ದೀನಿ. ಸೊ ಈ ವರ್ಷನೂ ಆಚರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಗೊತ್ತಲ್ಲ, ಯಾರ್ಯಾರು ನನ್ನ ವಿಡಿಯೋ ಹೊಸೊಬ್ರು ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಮೊದಲಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಬೇಕು.
ಫ್ರೆಂಡ್ಸ್, ನನ್ನ ಬ್ಲಾಗು ಇದು ಟೂ ಡೇಸ್ದಾಗಿರುತ್ತೆ. ಪ್ರಿಪ್ರೇಷನ್ಗೆ ಒಂದು ದಿನಕ್ಕೆ ರೆಡಿ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಹಂಗಾಗಿ ನಾನು ಎರಡು ದಿನದನ್ನ ಬ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾವಿನ ಎಲೆ ಬೇಕಲ್ಲ, ನಮ್ಮನೆ ಹತ್ರನೇ ಮಾವಿನ ತೋಟ ಇದ್ದಿದ್ದರಿಂದ ಮಾವಿನ ಎಲೆ ಕಿತ್ಕೊಳಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆಯವ್ರ ಫ್ರೆಂಡ್ಸ್ ತೋಟ ಮಾವಿನ ಎಲೆ ಕಿತ್ಕೊಳ್ಳೋಕ್ಕೆ ಅಂತ ಬಂದರೆ ಸಿಕ್ಕಾಬಟ್ಟೆ ಸೊಳ್ಳೆ ರೀ. ಎಷ್ಟು ಸೊಳ್ಳೆ ಗೊತ್ತಾ? ನಾನಂತೂ ಬೇಗ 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 ಕಿತ್ಕೊಂಡೆ. ನಮ್ಮ ಮನೆಯವರು ಅದ್ರಲ್ಲಿ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಕಿತ್ಕೊತಾ ಇದ್ರು. ಗೊಂಚಲೆ ಕಿತ್ಕೊಳ್ಳಿ ಅಂದರೆ ಬೇಡ ಅಂತ ಒಂದೊಂದೇ ಸೆಲೆಕ್ಟ್ ಮಾಡಿ ಕಿತ್ಕೊತಾ ಇದ್ರು. ಅವ್ರಿಗೆ ಕಟ್ಟಿದಾಗ ನೀಟಾಗೆ ಲೆವೆಲಾಗಿ ಒಂದೇ ಲೆವೆಲ್ಗೆ ಇರಬೇಕು ಎಲ್ಲ ಮಾವಿನ ಎಲೆನೂ ತೋರಣ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿ ಕಿತ್ಕೊತಾ ಇದ್ರು. ನಾನು ಸುಮಾರಾಗಿ ಹಂಗೆ ಕಿತ್ಕೊತಾ ಇದ್ದೆ. ಬಟ್ ಸೊಳ್ಳೆಗಳು ಮಾತ್ರ ಸಿಕ್ಕಾಪಟ್ಟೆ, ಮಳೆ ಬಂದಿದೆಯಲ್ವ, ಹಂಗಾಗಿ ಸೊಳ್ಳೆಗಳಿತ್ತು.
ಹಾವಿನ ಮನೆ ಅದು ಆಗುತ್ತಾಯ್ತು.
ಹೌದು ಹೌದಾ? ಹ್ಞೂನಪ್ಪ, ಬರ್ರಿ.
ಯಾವ್ದಪ್ಪ ಹಾವಿನ ಮನೆ?
ಇದು ಬ್ಲಾ ಬ್ರೌನ್.
ಏನದು?
ಹಾವಿನ ಮನೆ ದೊಡ್ಡ.
ಹಾಂ.
ದೊಡ್ಡ ಹಾವಿನ ಮನೆ.
ಹ್ಞೂ. ಹಾವಿನ ಮನೆನಾ? ಸರಿ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಮನೆಯವ್ರದ್ದು ಇನ್ನೊಬ್ಬರು ಫ್ರೆಂಡ್ದು ದ್ರಾಕ್ಷಿ ತೋಟ ಇದೆ ನಮ್ಮ ಮನೆಗೆ ಹತ್ತಿರವಾಗಿ, ವಾಕಬಲ್ ಡಿಸ್ಟೆನ್ಸು. ತುಂಬ ಚೆನ್ನಾಗಿದೆ ದ್ರಾಕ್ಷಿಗಳೆಲ್ಲ, ಅಷ್ಟು ಸ್ವೀಟಾಗಿರುತ್ತೆ. ಬಟ್ ನಾವು ನೋಡಿದ್ವಿ, ಇನ್ನೂ ಗ್ರೀನ್ ಇತ್ತು. ಗ್ರೀನ್ ಇದ್ದರೆ ಹುಳಿ ಬಂದ್ಬಿಡುತ್ತೆ, ಫುಲ್ ಬ್ಲ್ಯಾಕ್ ಆದರೆ ಮಾತ್ರ ಆ ದ್ರಾಕ್ಷಿ ಸ್ವೀಟಾಗಿರುತ್ತೆ. ಸೊ ಬಂದ್ಬಿಟ್ಟಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಪೂಜೆಗೆ ಬೇಕಲ್ಲ ಅಂತ ಸ್ವಲ್ಪ ಕಿತ್ಕೊತಾ ಇದ್ದೀವಿ. ಎಷ್ಟು ಸೂಪರಾಗಿದೆ ಅಲ್ಲ ದ್ರಾಕ್ಷಿ ತೋಟ, ತುಂಬ ಫ್ರೆಶ್ಶಾಗಿ ಆವಾಗ ಕಿತ್ಕೊಂಡು. ನನ್ನ ಪುಟಾಣಿಗಂತೂ ತುಂಬಾ ಇಷ್ಟ ದ್ರಾಕ್ಷಿ ಅಂದರೆ. ಹೇಳ್ಬೇಕಂದ್ರೆ ಅವನು ಎಲ್ಲ ಫ್ರೂಟ್ಸು ತಿಂತಾನೆ ಆಲ್ಮೋಸ್ಟು. ಒಂದು ಸಪೋಟ ಒಂದು ತಿನ್ನಲ್ಲ ಅಂದ್ಕೊಂಡಿದ್ದೀನಿ ಅಷ್ಟೇ, ಬೇರೆಲ್ಲ ತಿಂತಾನೆ ಆಲ್ಮೋಸ್ಟು.
ಏನೋ ಗೊತ್ತಿಲ್ಲ, ಸ್ವಲ್ಪ ಗಂಟ್ಲು ವಾಯ್ಸು ಹೋಗ್ಬಿಟ್ಟಿದೆ ನನಗೆ, ಒಂದು ಸ್ವಲ್ಪ ಕೋಲ್ಡ್ ಆಗಿದೆ. ಸೊ ನಿಮಗೆ ಗೊತ್ತಾಗ್ತಾ ಇರ್ಬೋದು ನನ್ನ ವಾಯ್ಸು ಜೋರಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಆದ್ರೂ ಸಹ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಪೂಜೆಗೆ ನನ್ನ ಮನೆ ಹತ್ರ ನಾನು ಸ್ವಲ್ಪ ಹೂವುಗಳೆಲ್ಲ ಹಾಗೆ ಇಟ್ಕೊಂಡಿದ್ದೆ ವರಮಹಾಲಕ್ಷ್ಮಿಗೋಸ್ಕರ ಕೇಳ್ದಂಗೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ನಾನು ಊರಿಂದ ಒಂದು ಎರಡು ಮೂರು ಸಸಿ ಇಸ್ಕೊಂಬಂದಿದ್ದೆ ಅಷ್ಟೇ. ಎಲ್ಲ ಮನೆ ತುಂಬ ಫುಲ್ಲಾಗಿ ಅದೆಷ್ಟು ಜನಕ್ಕೆ ಕೊಟ್ಟನೋ ಬೀಜ ಮಾಡಿಬಿಟ್ಟು ಸಸಿಗಳನ್ನೆಲ್ಲ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಜಾಸ್ತಿ ಕಟ್ಕೊಂಡು. ಜೊತೆಗೆ ತುಳಸಿ ಗಿಡನೂ ಅಷ್ಟೇ ಒಂದೆರಡು ಸಸಿ ತಂದಾಕಿದ್ದೆ, ಬೀಜ ಸಿಡ್ದು ಸಿಡ್ದು ಮನೆ ಅಕ್ಕಪಕ್ಕ ಎಲ್ಲ ಕಡೆ ಉಟ್ಕೊಂಡ್ಬಿಟ್ಟಿತ್ತು. ಸೊ ಪೂಜೆಗೆ ಎಷ್ಟು ಸಖತ್ತಾಗಿರುತ್ತಲ್ಲ, ಮನೇಲಿ ನಾವೇ ಬೆಳೆದಿದ್ದು. ಒಂದಿಷ್ಟುದ್ದ ತುಳಸಿ ಕೇಳಿದ್ರೆ ಎಷ್ಟೋ ಹೇಳ್ತಾರೆ, ಇಪ್ಪತ್ತು ಮೂವತ್ತು, ಸೀಸನಲ್ಲಿ ಐವತ್ತು ಸಹ ಹೇಳ್ತಾರೆ ಒಂದು ಮೊಳ. ಮನೇಲಿ ನಮ್ಮನೆ ಅಕ್ಕಪಕ್ಕ ಬಿಟ್ಟಿದ್ರಿಂದ ನನಗೆ ಸ್ವಲ್ಪ ಹೂವು ಇದೇ ಸಿಕ್ಬಿಡ್ತು ನನಗೆ. ತುಳಸಿ ಪತ್ರೆ ಆಗಿರ್ಬೋದು, ಬೇರೆ ಹೂವು ಸ್ವಲ್ಪ ಇದೇ ಸಿಕ್ಬಿಡ್ತು. ಜೊತೆಗೆ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ, ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿದ್ದೆ, ಸ್ವಲ್ಪ ಸಾವಂತಿಗೆ ಗುಲಾಬಿ ಎಲ್ಲ ತೊಗೊಂಡು ಬಂದಿದ್ದೆ. ಹಬ್ಬದ ಹಿಂದಿನ ದಿನವೇ ನಾನು ನಮ್ಮ ಮನೆಯವರು ಅವರು ಫ್ರೀ ಇದ್ದರು, ಅದಕ್ಕೋಸ್ಕರ ಎಲ್ಲ ಫುಲ್ ರೆಡಿ ಮಾಡಿ ಕೊಟ್ಬಿಟ್ರು. ಮಾವಿನೆಲೆ ಆಗಿರ್ಬೋದು, ದ್ರಾಕ್ಷಿ ಜೊತೆಗೆ ತುಳಸಿ ಪತ್ರೆ ಹೂವು ಎಲ್ಲ ಕಿತ್ಕೊಟ್ರು. ಕಟ್ಕೊಳ್ಳೋಕೆ ಈಸಿ ಆಗುತ್ತಲ್ವ, ನೈಟಲ್ಲಿ ಸ್ವಲ್ಪ ಕಟ್ಕೊಂಬಿಡ್ಬೋದು. ಕಟ್ಕೊಡೋಕ್ಕೆ ಅಮ್ಮ ಅಪ್ಪ ಕಟ್ಕೊಡ್ತಾರೆ, ಬಟ್ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಕಟ್ಕೊಂಬೇಡ ಅಂದ್ಕೊಂಡು. ನೋಡಿ ಇದು ಗುಲಾಬಿನೂ ಸಹ ನಾನು ಹೊರಗಡೆ ಹಾಕ್ಕೊಂಡಿದ್ದೀನಿ, ಕಾಂಪೌಂಡ್ ಒಳಗಡೆ ಜಾಗನೇ ಇಲ್ಲ, ಅದಕ್ಕೋಸ್ಕರ ಹೊರಗಡೆ ಹಾಕ್ಕೊಂಡೆ. ಅದು ಅಷ್ಟೇ ತುಂಬ ಸಿಕ್ಕಾಬಟ್ಟೆ ಹೂವು ಬಿಡುತ್ತೆ ವೈಟ್ ಗುಲಾಬಿ. ಅದರಲ್ಲಿ ಕಲರ್ಸ್ ಕಲರ್ಸ್ ಬರುತ್ತೆ, ನನಗೆ ಸಿಗಲಿಲ್ಲ, ನನಗೆ ವೈಟ್ ಸಿಕ್ತು, ಅದೊಂದೇ ತಂದು ಹಾಕ್ಕೊಂಡಿದ್ದೆ. ತುಳಸಿ ಪತ್ರೆ ನನಗೆ ಆಲ್ಮೋಸ್ಟ್ ಒಂದು ಮಾರು ಆಯಿತು ನಮ್ಮ ಮನೇಲಿ ಸಿಕ್ಕಿದ್ದೆ ನನಗೆ. ಮಿಕ್ಕಿದ್ದನ್ನೆಲ್ಲ ಅಮ್ಮ ಅಪ್ಪ ಕಟ್ಕೊಂಡೆ ಅಂತ ಹೇಳ್ಬಿಟ್ಟು ನಾನು ತುಳಸಿ ಪತ್ರೆ ಮಾತ್ರ ಕಟ್ಕೊಂಡು ದೇವ್ರ ಸಾಮಾನೆಲ್ಲ ಸ್ವಲ್ಪ ಇತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಇನ್ನು ಚಿಕ್ಕ ಚಿಕ್ಕ ಗಿಡಗಳು ಹೇಳಬೇಕು ಅಂದರೆ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಸ್ವಲ್ಪನೇ ಬಿಡ್ತಾಯಿದೆ. ಇನ್ನೂ ದೊಡ್ಡ ಗಿಡ ದೊಡ್ಡ ಗಿಡಗಳು ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಹೂವು ಸಿಗುತ್ತೆ ನನಗೆ. ನೋಡಿ ಅಷ್ಟು ಚಿಕ್ಕ ಗಿಡಗಳಿಗೆ ಎಷ್ಟೊಂದು ಒಂದು ಬೇಷನ್ ಹೂವು ಸಿಕ್ಕಿದೆ. ತುಳಸಿ ಪತ್ರೆನೂ ಅಷ್ಟೇ ಒಂದು ಮೂರು ನಾಲ್ಕು ಐದು ಇರ್ಬೋದು ಅನಿಸುತ್ತೆ. ಚಿಕ್ಕ ಚಿಕ್ಕದು ಇನ್ನು ಇದಕ್ಕೆ ಅಷ್ಟಕ್ಕೇ ಎಷ್ಟೊಂದು ತುಳಸಿ ಪತ್ರೆ ಸಿಕ್ಬಿಡ್ತು ನನಗೆ. ತುಳಸಿ ಪತ್ರೆ ಎಲ್ಲ ಕಟ್ಟೋ ಅಷ್ಟೊತ್ತಿಗೆ ಅಮ್ಮ ಅಪ್ಪ ಊರಿಂದ ಬಂದೇ ಬಿಟ್ಟರು. ತಮ್ಮ ಕರ್ಕೊಂಡು ಬಂದ, ತಮ್ಮ ತಮ್ಮನ ಹೆಂಡ್ತಿ ಪಾಪು ಕರ್ಕೊಂಡು ಬಂದರು ಅಮ್ಮ ಅಪ್ಪಗೆ. ಸೊ ಅವರು ಕಂಟಿನ್ಯೂ ಮಾಡಿಕೊಂಡ್ರು ಹೂವು ಎಲ್ಲ ಕಟ್ಟೋದಕ್ಕೆ.
ಬೈಯಪ್ಪ ಅವನ್ನ ಪಾಪ.
ಇವನ್ ಬೈ
ಅಲ್ಲ, ನಿಮ್ಮ ಮಾವನ್ ಬೈ.
ಇವನ್ ಬೈ ಇವನ್ ಬೈ.
ದಾರದೊಂಡೆ ಎತ್ತು ಮಾಮ. ಆ, ಹಾಲ್ ಕುಡಿತೀಯ? ಇದೈತೆ ನಮ್ಮಿದು ರಜಾ ಬಾಟ್ಲಿ ಅವ್ರದ್ದು ಕುಡಿಸ್ತಾನೆ.
ಏನೋ ಬಂದಂಗೆ ಕೊಡ್ತೀವಪ್ಪ.
ಅವರೇ ಅಳಿಯ ಮಾವ ಸೇರಿಕೊಂಡು ಹಂಗೋ ಹಿಂಗೋ ಬಾಳೆ ಎಲೆಯಲ್ಲಿ ಡೆಕೋರೇಷನ್ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಹೆಂಗೆ ಬರುತ್ತೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಪಪ್ಪಗೂ ಫಸ್ಟ್ ಟೈಮು, ನಮ್ಮನೆಯವ್ರಿಗೂ ಫಸ್ಟ್ ಟೈಮು. ನಾನು ಹೇಳ್ಬೇಕಂದ್ರೆ ನಾನು ಬಾಳೆ ಎಲೆಯಲ್ಲಿ ಡೆಕೋರೇಷನ್ ಮಾಡ್ತಾ ಇರೋದೇ ಇದೇ ಫಸ್ಟ್ ಟೈಮು ನಮ್ಮ ಮನೇಲಿ. ಡೆಕೋರೇಷನ್ ಅಂತ ಲಾಸ್ಟ್ ಇಯರೆಲ್ಲ ಏನು ಮಾಡಿರಲಿಲ್ಲ, ಜಸ್ಟು ಕಳಸ ಇಟ್ಬಿಟ್ಟು ಬಾಳೆಕಂದು ಇಟ್ಬಿಟ್ಟು ಆ ಥರ ಪೂಜೆ ಮಾಡ್ತಿದ್ದೆ. ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಡೆಕೋರೇಷನ್ ಮಾಡೋಣ ಅಂದ್ಕೊಂಡು ಊರಿಂದ ತರಿಸ್ಕೊಂಡೆ. ಫೈನಲಿ ಮಾವ ಅಳಿಯ ಸೇರಿಕೊಂಡು ಬಾಳೆ ಎಲೆಯಲ್ಲಿ ಡೆಕೋರೇಷನ್ ಮಾಡಿದ್ರು. ತುಂಬ ಚೆನ್ನಾಗಿ ಬಂತು ಹೇಳ್ಬೇಕು ಅಂದರೆ. ನಾನು ಅಮ್ಮ ಸೇರಿಕೊಂಡು ಅಡುಗೆ ಮನೇಲಿ ಒಂದು ಸ್ವಲ್ಪ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಡೋಣ, ಬೆಳಗ್ಗೆ ಅಂದರೆ ಇನ್ನೂ ಟೈಮ್ ಆಗಿಬಿಡುತ್ತೆ ಅಂದ್ಕೊಂಡು ಹೂರ್ಣ ಕಣ್ಕ ಕಲಸಿಡೋದೆಲ್ಲ ಸ್ವಲ್ಪ ಇಮಿಡಿಯೇಟ್ ಕಲಸಿ ಚೆನ್ನಾಗಿ ಬರೋಲ್ಲ ಒಬ್ಬಟ್ಟೆಲ್ಲ, ಸ್ವಲ್ಪ ಟೈಮ್ ನೆನಿಬೇಕು ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದಕ್ಕೋಸ್ಕರ ಅಮ್ಮ ಎಲ್ಲ ಕಣ್ಕ ಕಲಸಿ ರೆಡಿ ಮಾಡಿ ಇಟ್ಕೊಂಡ್ರು. ಜಾಸ್ತಿ ಜನ ಇದ್ದರೆ ಮನೇಲಿ ಒಂದು ಸ್ವಲ್ಪ ಕೆಲಸಗಳು ಶೇರ್ ಮಾಡಿಕೊಂಡು ಬೇಗ ಬೇಗ ಆಗ್ಬಿಡುತ್ತೆ. ಒಬ್ಬರು ಇಬ್ಬರು ಅಂದರೆ ಎಲ್ಲದಕ್ಕೂ ಅವ್ರಿಗೆ ನಾವೇ ಕೈ ಇಡಬೇಕಪ್ಪ, ಸಿಕ್ಕಾಬಟ್ಟೆ ಟಯರ್ಡಾಗೋಗುತ್ತೆ. ನಾನು ಹೂರ್ಣ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಅಮ್ಮ ಕಣ್ಕ ಕಲಿಸ್ಕೊಂಡು ಬೇರೆ ಕೆಲಸಗಳು ಮಾಡಿಕೊಂಡ್ರು. ಅಷ್ಟೆಲ್ಲ ರೆಡಿ ಮಾಡ್ಕೊಂಡ್ರು ಅಷ್ಟು ಜನ ಇದ್ದೂ ರಾತ್ರಿ ಮಲಗೋದು ಒಂದು ಗಂಟೆ ಎರಡು ಗಂಟೆ ಆಗೇ ಬಿಡ್ತು. ಮತ್ತು ಆಗಲೇ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಅಪ್ಪ ನಮ್ಮ ಮನೆಯವರು ಏನ್ ಮಾಡ್ತಾ ಇದ್ದಾರೆ ಬಾಳೆಲಿ? ಏನು ಡೆಕೋರೇಷನ್ ಸ್ವಾಮಿ ಮಾಡ್ತಾವ್ರಂತೆ, ಡೆಕೋರೇಷನ್ ಮಾಡ್ತಾ ಇದ್ದಾರೆ ವರಮಹಾಲಕ್ಷ್ಮಿಗೆ.
ಸ್ವಾಮಿ ಮಾಡ್ತಾರೆ, ಡೆಕೋರೇಷನ್ ಡೆಕೋರೇಷನ್
ಅಲ್ಲಮ್ಮ ಹೆಂಗ್ ಮಾಡ್ತಾರೆ ನೋಡೋಣ. ಅಪ್ಪನೂ
ಹ್ಞೂ, ಚೆನ್ನಾಗಿ ಹಾಕ್ಬಿಟ್ಟು.
ತಾತನು ಡೆಕೋರೇಷನ್ ಮಾಡ್ತಾ ಇದ್ದಾರೆ ನೋಡಿ.
ಡೆಕೋರೇಷನ್ ಮಾಡಿ
ನೋಡಿ ಹೆಂಗ್ ಮಾಡ್ತಾ ಇದ್ದಾರೆ ನೋಡೋಣ.
ಸರಿ ಓಕೆ ಅಂತ ನಾನು ಒಂದು ಫೈವ್ ಮಿನಿಟ್ಸ್ ಹಂಗೆ ರೆಸ್ಟ್ ಮಾಡಿ ಅಪ್ಪ ಅಮ್ಮ ಮಾ ಅಪ್ಪ ಮತ್ತು ನಮ್ಮ ಮನೆಯವರು ಬಾಳೆಲೆ ಡೆಕೋರೇಷನ್ ಮಾಡ್ತಿದ್ರಲ್ವ ಹಂಗೆ ನೋಡಿಕೊಂಡು ಆಮೇಲೆ ನಾನು ಅಮ್ಮ ಅಡುಗೆ ಮನೆ ಕೆಲಸ ನೋಡ್ಕೊಳ್ಳೋಣ ಅಂತ ನಾನು ಹೂರ್ಣ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಕಣ್ಕ ಕಲಸಿಟ್ಬಿಟ್ಟು ಜೊತೆಗೆ ಅರಿಶಿನ ಕುಂಕುಮ ಎಲ್ಲ ಇರುತ್ತಲ್ಲ, ಎಲ್ಲ ವಾ ತೊಳೆದಿಟ್ಟಿರ್ತೀನಲ್ವ, ಹೊಸ್ದಾಗೆ ಫ್ರೆಶ್ಶಾಗಿ ಹಾಕ್ಬೇಕು ಅರಿಶಿನ ಕುಂಕುಮ ಆಗಿರ್ಬೋದು. ಜೊತೆಗೆ ಬೆಳಗ್ಗೆಗೆ ಬೆನಪನ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ಈಗಲೇ ಸ್ನಾನ ಮಾಡಿ ಬೆನಪ ಅರಿಶಿನದಿಂದ ಅರಿಶಿನದಲ್ಲಿ ಬೆನಪನ್ ಮಾಡಿಟ್ಕೊಂಡಿದ್ರು. ಮನೆಯಲ್ಲಿ ಗಣೇಶ ವಿಗ್ರಹ ಇದ್ದರೆ ಗಣೇಶ ವಿಗ್ರಹನಾದರೂ ಇಡ್ಬೋದು. ನಮ್ಮನೇಲಿ ಇತ್ತು, ನಾನು ಆದ್ರೂ ಅರಿಶಿನದಿಂದ ಮಾಡಿದ್ರೆ ಒಳ್ಳೆಯದು, ಶ್ರೇಷ್ಠ, ಅಥವಾ ಸಗಣಿಯಿಂದ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಅರಿಶಿನದಿಂದನೇ ಮಾಡೋಕ್ಕೆ ಹೇಳ್ದೆ. ಅಮ್ಮ ಚೆನ್ನಾಗಿ ಮಾಡಿಕೊಂಡ್ರು. ಕರ್ಕೆ ಪತ್ರೆ ಬೆಳಗ್ಗೆ ಇಟ್ಕೊಳ್ಳೋಣ ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು.
ಇಷ್ಟು ಕಟ್ ಮಾಡೋಣ ಇಲ್ಲಿಗೆ, ಅದು ತೀರಾ ಕೆಳಕಾಗತ್ತೆ ನಿನಗೆ, ಹೂ ಸಿಗಲ್ಲ.
ಹೌದಾ?
ಇಲ್ಲಿ ಕಟ್ ಮಾಡಿದ್ದೀನಿ.
ಇದು ಕನ್ನಡಿ.
ಹೌದಾ, ಸರಿ ಸರಿ.
ಹ್ಞೂ
ಏಯ್ ಬರ್ರಿ.
ಮಧ್ಯಕ್ಕೆ ಬರುತ್ತಾ?
ಸರಿ ಆಯ್ತೇನಮ್ಮ?
ಹ್ಮ್
ಆಮೇಲೆ ಮಧ್ಯಕ್ಕೆ ಕೇಸ್ ತರಿಸ್ತಾನ ನೋಡು, ಇದಾ
ಅದೇ.
ಹ್ಞೂ
ಹ್ಮ್ ಹ್ಮ್
ಮಸ್ತ್ ಆತು. ಸುಮ್ಮನೆ ಜಾಸ್ತಿ ಹೂವು ಹಾಕಿರೋನು ಜಾಸ್ತಿ ಎಳಿಬೇಡ್ರಿ.
ಅಪ್ಪ ಇಲ್ಲ, ನನಗೆ
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಸುಮಾರು. ಹ್ಞೂ ಹ್ಞೂ ಹ್ಞೂ.
ಮಾವಿನ ಎಲೆಯಿಂದ ತುಂಬ ವೆರೈಟೀಸ್ ಡಿಸೈನ್ಸ್ಗಳು ಮಾಡ್ಬೋದು. ಇದು ಈ ಡಿಸೈನ್ ಬಂದ್ಬಿಟ್ಟು ತುಂಬ ಮೊದಲಿಂದನೂ ವರ್ ತುಂಬ ವರ್ಷಗಳಿಂದನೂ ಮಾಡ್ತಾ ಇದ್ವಿ. ಬಟ್ ಈ ನಡುವೆ ಬಿಟ್ಬಿಟ್ಟಿದ್ವಿ. ಸೊ ಜ್ಞಾಪಕ ಬಂತು, ನಮ್ಮ ಮನೆಯವ್ರಿಗೆ ಮಾಡೋಕೆ ಹೇಳ್ದೆ. ಸರಿ ಆಯಿತು ಮಾಡೋಣ ಅಂತ ಟ್ರೈ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು. ಅದನ್ನು ಮೇನ್ ಡೋರ್ಗೆಲ್ಲ ದೇವ್ರ ಮನೆಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಹಿಂಗೆ ಅದ್ರೊಳಗಡೆ ಒಂದು ಮಾವಿನ ಎಲೆ ಒಂದು ಮಾವಿನ ಎಲೆ ಒಳಗಡೆ ಜ ಜೋಡಿಸ್ಬಿಟ್ಟು ಸ್ಟೆಪ್ಲರ್ ಆದರೂ ಹಾಕ್ಬೋದು, ಇಲ್ಲ ಹಂಚಿನ ಕಡ್ಡಿ ಅಂತಾರೆ, ಕಡ್ಡಿನಾದರೂ ಯೂಸ್ ಮಾಡ್ಬೋದು. ನಾವು ನೈಟು ನಾವು ರೆಡಿ ಮಾಡ್ಕೊಂಡಿದ್ದಲ್ವ, ಹಂಗಾಗಿ ಹಂಚಿನ ಕಡ್ಡಿ ಕಿತ್ತು ಸ್ಟಾಕ್ ಮಾಡಿ ಇಟ್ಕೊಂಡಿರಲಿಲ್ಲ. ನಮ್ಮನೆ ಅಕ್ಕಪಕ್ಕ ಯಾವಾಗಲೂ ಸಿಗುತ್ತೆ, ಹಂಗಾಗಿ ನಾನು ಸ್ಟಾಕ್ ಇಟ್ಕೊಳ್ಳೋಕೆ ಹೋಗಿರಲಿಲ್ಲ. ಅದಕ್ಕೋಸ್ಕರ ಸ್ಟೆಪ್ಲರೇ ಯೂಸ್ ಮಾಡಿ ನಮ್ಮ ಮನೆಯವ್ರು ರೆಡಿ ಮಾಡಿಕೊಂಡ್ರು. ಸೊ ಹಂಗೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನನ್ನ ಮಗಳನ್ನು ಸಹ ಬೇಗ ಎದ್ಬಿಟ್ಟು ಅವಳಿಗೆ ರಂಗೋಲಿ ಕಲರ್ ಕಲರ್ ಹಾಕೋದು ತುಂಬಾ ಇಷ್ಟ. ಹಂಗಾಗಿ ಕಲರ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ಲು. ತುಳಸಿ ಗಿಡಕ್ಕೆ ಹತ್ರ ಆಗಿರ್ಬೋದು, ಮನೆ ಮೇನ್ ಡೋರಿಗಾಗಿರ್ಬೋದು, ಎಲ್ಲ ರಂಗೋಲಿ ಅವಳೇ ಹಾಕಿ ಮುಗಿಸಿದ್ಲು. ನನಗೆ ಒಳಗಡೆ ಸ್ವಲ್ಪ ಕೆ ಪೂಜೆ ಕೆಲಸ ಇತ್ತು, ಹಂಗಾಗಿ ನಾನು ಪೂಜೆ ಮುಗಿಸ್ಕೊತಾ ಇದ್ದೆ. So finally main door decoration ಜೊತೆಗೆ ರಂಗೋಲಿ ಎಲ್ಲ ಮುಗಿಸ್ಕೊಂಡ್ಲು ನನ್ನ ಮಗಳು. ಹೂವು ಎಲ್ಲ ಹಿಂದಿನ ದಿನ ಕಟ್ಟಿದ್ರಿಂದ ಈಸಿ ಆಯಿತು ಹಾಕೋದಕ್ಕೆ. ಆಮೇಲೆ ನಾನು ಅಷ್ಟದಳ ರಂಗೋಲಿ ಹಾಕ್ಬಿಟ್ಟು ಜೊತೆಗೆ ಅದ್ರ ಮೇಲೆ ಬಟ್ಟೆ ಸಪ್ರೇಟಾಗಿ ವರ್ಷ ವರ್ಷ ನಾನು ಎತ್ತಿಟ್ಕೊಂಡಿರ್ತೀನಿ, ಅದನ್ನು ಹಾಕ್ಕೊಂಡು ಬಾಳೆ ಎಲೆ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಕಳಸ ಸ್ಟಾರ್ಟ್ ಮಾಡಿದೆ ಕಳಸ ಉಡೋದಕ್ಕೆ. ಕಳಸ ಪ್ರ ಕಳಸ ಪ್ರತಿಷ್ಠಾಪನೆಗೆ ನಾನು ಮೊದಲು ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವು, ಜೊತೆಗೆ ಆರು ಗುಲ್ಗಂಜಿ, ಆರು ಕವಡೆ, ಆರು ಕಮಲದ ಬೀಜ, ಆರು ಲವಂಗ, ಒಂದು ಬಟ್ಲಡಿಕೆ, ಒಂಚೂರು ಪಚ್ಚ ಕರ್ಪೂರ ಪುಡಿ ಮಾಡಿ ಹಾಕಬೇಕಾಗುತ್ತೆ. ಜೊತೆಗೆ ಒಂದು ಕಾಯಿನು, ಗೋಲ್ಡ್ ಕಾಯಿನ್ ಇರುತ್ತಲ್ಲ ನಮ್ಮ ಮನೆಗಳಲ್ಲಿ ಕಾಯಿನು, ಜೊತೆಗೆ ಮಾಮೂಲಿ ಕಾಯಿನ್ ಒಂದು, ಜೊತೆಗೆ ಗೋಮಾತೆ ಚಕ್ರ ಆರು, ಜೊತೆಗೆ Lavancha beru. Lavancha beru ಹಾಕೋದ್ರಿಂದ ಮನೇಲಿ ಹಣಕಾಸಿನ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಆದರೂ ನಿವಾರಣೆ ಆಗುತ್ತೆ ಅನ್ನೋದಕ್ಕೋಸ್ಕರ. ಜೊತೆಗೆ ಬೆಳ್ಳಿ ಅಥವಾ ಬಂಗಾರ ಏನಾದರೂ ಒಂದು ಚಿಕ್ಕ ಪೀಸ್ ಇದ್ದರೆ ಹಾಕ್ಕೋಬೋದು.
ಜೊತೆಗೆ ಡ್ರೈ ಫ್ರೂಟ್ಸ್ಗಳು ನಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಅಂದರೆ ಎರಡು ಮೂರು ನಮ್ಮ ಇದ್ರ ಪ್ರಕಾರ. ನಾನೊಂದು ಎಲ್ಲ ಒಂದೊಂದು ಪೀಸ್ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ನಾನು ಐದು ವೀಳ್ಯದೆಲೆ ಇಡ್ತಾಯಿದ್ದೀನಿ. ವೀಳ್ಯದೆಲೆಗಳು ಯಾವಾಗಲೂ ಚೆನ್ನಾಗಿರಬೇಕು, ಒಂಚೂರು ಕಟ್ಟಾಗಿರಬಾರ್ದು ಎಲ್ಲುವ.
ಆ್ಯಕ್ಚುಲಿ ನನಗೆ ಸ್ಟೀಲ್ ಬಿಂದಿಗೆ ಇಡೋಕ್ಕೆ ಇಷ್ಟ ಇರಲಿಲ್ಲ. ಶಾಸ್ತ್ರೋಕ್ತವಾಗಿ ಹೇಳ್ಬೇಕಂದ್ರೆ ಮನೇಲಿ ಇದ್ದರೆ ಹಿತ್ತಾಳೆ ಬಿಂದಿಗೆ ಅಥವಾ ಬೆಳ್ಳಿದು ಇಡಬೇಕು. ನಮ್ಮನೇಲಿ ಹಿತ್ತಾಳೆದಿತ್ತು, ಆದರೂ ನಮ್ಮ ಮನೆಯವರು ಬೇಡ, ಅದು ಚೆನ್ನಾಗಿ ಕಾಣಿಸಲ್ಲ, ತುಂಬ ದಪ್ಪ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸ್ಟೀಲ್ ಬಿಂದಿಗೆನೇ ಇಟ್ಕೊಂಡೆ. ಸೊ ಓಕೆ, ಮನಸ್ಸಲ್ಲಿ ಭಕ್ತಿ ಇರಬೇಕು ಅಷ್ಟೇ ಅಂದ್ಕೊಂಡು ಸ್ಟೀಲ್ ಬಿಂದಿಗೆನೇ ನೀರು ತುಂಬಿಸಿ ಕಳಸ ಉಡೋಕೆ ಸ್ಟಾರ್ಟ್ ಮಾಡಿಕೊಂಡೆ.
ಯಾವ ಕೈ?
ಬಲಗೈಗೆ ಎರಡು ಕೋಟಿ ಬರು.
ಓಂ ಲಕ್ಷ್ಮೀ ನಮಃ. ಓಂ ನಿತ್ಯಪುಷ್ಟಾಯೇ ನಮಃ. ಓಂ ವಿಭವಾರಯೇ ನಮಃ. ಓಂ ದೀಪ್ತಿಯೇ ನಮಃ. ಓಂ ದೀಪ್ತಾಯೇ ನಮಃ. ಓಂ ವಸುಧಾಯೇ ನಮಃ. ಓಂ ವಸುಧಾರಣ್ಯೇ ನಮಃ. ಓಂ ಕಮಲಾಯೇ ನಮಃ. ಓಂ ದೇವಿಯೇ ನಮಃ. ಓಂ ಸರ್ವೋಪದ್ರ ನಿವಾರಣ್ಯೇ ನಮಃ. ಓಂ ನವದುರ್ಗಾಯೇ ನಮಃ. ಓಂ ಮಹಾಕಾಳಿಯೇ ನಮಃ. ಓಂ ಬ್ರಹ್ಮ ವಿಷ್ಣು ಶಿವ.
ಗುಡ್, ಸೂಪರ್ ಆಗೈತಿ ಈಗ. ಹ್ಞೂ, ಉದ್ಗಡ್ಡೆ ಇಸ್ಕೊಂಡ್ ಬೆಳಗು.
ಇದನ್ನೆಲ್ಲ ಹೋಗ್ತಾನೆ.
ಉದ್ಗಡ್ಡೆ ಇಸ್ಕೊಂಡ್ ಬೆಳಗ್ಬೇಕು, ಹಂಗೆ ಆಡಬಾರ್ದು.
ಹ್ಞೂ, ಚಾಮಿ ಪೂಜೆ ಮಾಡು.
ಹ್ಞೂ, ಪೂಜೆ ಮಾಡಿ. ಅಲ್ಲಿ ನೋಡ್ಬೇಕು, ಅಲ್ಲಿ ಅಜ್ಜಯಿಂದ.
ಹ್ಯಾಪಿ ವರಮಹಾಲಕ್ಷ್ಮಿ ಎಲ್ಲರಿಗೂ.
ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ. ರೆಸ್ಟ್ ಮಾಡಿದ್ದಾದಮೇಲೆ ಮತ್ತೆ ಈವ್ನಿಂಗು ಮುತ್ತೈದೆಯರಿಗೆ ಎಲ್ಲ ಕರೆಯೋದಕ್ಕೆ ಹೋಗ್ಬೇಕಿತ್ತು. ಮನೆ ಅಕ್ಕಪಕ್ಕ ಮುತ್ತೈದೆಯರ ಮನೆಗೆಲ್ಲ ಹೋಗಿ ನಾನು ಕರೆದು ಅವ್ರ ಮನೇಲೂ ನಾನು ಸಹ ಕುಂಕುಮ ತೊಗೊಂಡು ಬಂದೆ. ಸೊ ಅಕ್ಕಪಕ್ಕದ ಮನೆಯವರು ಸಹ ಎಲ್ಲ ಬಂದು ಕುಂಕುಮ ತಗೊಂಡು ಹೋದರು. ನಾನು ಪೂಜೆಗಷ್ಟೇ ಒಂದು ಸ್ವಲ್ಪ ಆವಾಗ ಊಟಕ್ಕಷ್ಟೇ ಒಬ್ಬಟ್ಟು ಮಾಡ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಹೂರ್ಣ ಎಲ್ಲ ಇತ್ತಲ್ಲ, ನಾನು ಅಮ್ಮ ಎಲ್ಲ ಸೇರಿಕೊಂಡು ಫುಲ್ ಕಂಪ್ಲೀಟ್ ಮಾಡಿದ್ವಿ. ಒಬ್ಬಟ್ಟೆಲ್ಲ ಮುಗಿಸ್ಕೊಂಡು ಮಾಡೋದನ್ನೆಲ್ಲ. ಒಬ್ಬಟ್ಟು ಊಟ ಎಲ್ಲ ಆದಮೇಲೆ ಮುತ್ತೈದರೆಲ್ಲ ಬಂದು ಹೋದ್ಮೇಲೆ ಫೈನಲಿ ಲಾಸ್ಟ್ ಇನ್ನೊಂದು ಪೂಜೆ ಮಾಡಿಬಿಟ್ಟು ಕೆಂಪಾರತಿ ತೆಗಿಬೇಕಲ್ವಾ, ಸೊ ಹಂಗಾಗಿ ನಾನು ಅಮ್ಮ ಕೆಂಪಾರತಿ ರೆಡಿ ಮಾಡಿಕೊಟ್ರು. ನಾನು ಫೈನಲಿ ಲಾಸ್ಟಿಗೆ ಕೆಂಪಾರತಿ ತೆಗೆದೆ ಲಕ್ಷ್ಮಿಗೆ. ಕೆಂಪು ನೀರು ಮಾಡಿ ತೆಗೆದಾದ್ಮೇಲೆ ನಾನು ಇದು ಮಕ್ಕಳಿಗಾದರೆ ದೃಷ್ಟಿ ತೆಗೆದಿದ್ದನ್ನ ಮೂರು ದಾರಿ ಕೂಡಿರೋ ಕಡೆ ಹಾಕ್ತೀವಿ. ಸೊ ದೇವ್ರಿಗೆ ತೆಗ್ದಿರೋದ್ರಿಂದ ನಾನೊಂದು ಹಸಿರು ಗಿಡಕ್ಕೆ ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕ್ಬಿಟ್ಟು ಬಂದೆ. ಅಮ್ಮ, ಅಪ್ಪ, ತಮ್ಮ, ತಮ್ಮನ ಹೆಂಡ್ತಿ ಮತ್ತು ಅವ್ರ ಮಗಳು ಎಲ್ಲರೂ ಸಹ ಬಂದಿದ್ದರು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಎಲ್ಲ ಮುಗಿಸ್ಕೊಂಡು ಮತ್ತು ರಾತ್ರಿ ಊಟನೂ ಸಹ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ ಅವರು. ಅಮ್ಮ ಅಪ್ಪ ಬರುವಾಗ ಖುಷಿ ಇರುತ್ತೆ, ಬಟ್ ಹೊರಡುವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಎಷ್ಟು ಸತಿ ಬಂದರೂ ಅಷ್ಟೇ, ಬರುವಾಗ ಅಷ್ಟೇ ಖುಷಿ, ಹೋಗ್ಬೇಕಾದ್ರೆ ಬೇಜಾರಂದರೆ ತುಂಬ ಬೇಜಾರಾಗುತ್ತೆ. ಸೊ ಏನು ಮಾಡೋದು, ನಮ್ಮ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ. ಸೊ ಫೈನಲಿ ಫ್ರೆಂಡ್ಸ್, ನನ್ನ ವೀಡಿಯೋ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ನನ್ನ ಟೂ ಡೇಸ್ ವ್ಲಾಗು ಪ್ರಿಪ್ರೇಷನ್ ಆಗಿರ್ಬೋದು, ಮಾಡಿದ್ದು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಕಮೆಂಟ್ಸ್ ಮಾಡಿ, ಲೈಕ್ ಕೂಡ ಮಾಡೋದು ಮರಿಬೇಡಿ. ಇಷ್ಟನ್ನು ತೋರಿಸ್ತಾ ನಿಮಗೆ ನನ್ನ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಬ್ಲಾಗೊಂದಿಗೆ ಸಿಗೋಣ. Thank you for watching. Bye bye.